ನಮಸ್ಕಾರ. ಈ ಕಲಿಯುಗದಲ್ಲಿ ಇವಾಗ ನಾವಿರೋದು ಕಲಿಯುಗದಲ್ಲಿ. ಈ ಕಲಿಯುಗದಲ್ಲಿ ಈ ದಿನ ಭವಿಷ್ಯಗಳು, ತಿಂಗಳ ಭವಿಷ್ಯಗಳು, ಈ ವರ್ಷ ಭವಿಷ್ಯಗಳು, ಯುಗಾದಿ ಭವಿಷ್ಯಗಳು, ಹೊಸ ವರ್ಷದ ಭವಿಷ್ಯಗಳು, ಹ್ಯಾಪಿ ನ್ಯೂ ಇಯರ್ ಭವಿಷ್ಯಗಳು, ಸಂಖ್ಯಾಶಾಸ್ತ್ರದ ಭವಿಷ್ಯಗಳು ವರ್ಕ್ ಆಗಲ್ಲ. ಯಾಕೆ ಅಂತಂದರೆ ಹೇಳ್ತಾ ಹೋಗ್ತೀನಿ ನೋಡಿ, ವಿಡಿಯೋ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಯಾಕೆಂದರೆ ಈಗ ಈಗ ಯುಗಾದಿ ಅಮಾವಾಸ್ಯೆ ಇವತ್ತು ಅಲ್ವಾ? ಯುಗಾದಿ ಅಮಾವಾಸ್ಯೆ ಹಿಂದೆ ಮುಂದೆ ಆಕ್ಸಿಡೆಂಟ್ಸ್ಗಳಾಗ್ತವೆ, ಅಪಘಾತಗಳಾಗ್ತವೆ. ಸೊ ಭಾಳ ಹುಷಾರಾಗಿರಬೇಕು, ಅಲ್ಲಿ ಇಲ್ಲಿ ಬೆಂಕಿ ಅವಘಡಗಳಾಗ್ತವೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇದೆಲ್ಲ ಸರ್ವೇ ಸಾಮಾನ್ಯ, ಇದು ಸರ್ವೇ ಸಾಮಾನ್ಯ. ಯಾಕೆಂದರೆ ಅಮಾವಾಸ್ಯೆ ಅಂದ್ರೇ ಅಲ್ಲಿ ಕತ್ಲು, ಕರಾಳ ಕತ್ಲು, ಪಾಸಿಟಿವ್ ಎನರ್ಜಿನೂ ಹೈ ಇರುತ್ತೆ, ನೆಗೆಟಿವ್ ಎನರ್ಜಿನೂ ಹೈ ಇರುತ್ತೆ. ಇಂಥ ಟೈಮಲ್ಲಿ ಸ್ವಲ್ಪ common sense, sixth sense operate ಮಾಡಿದಾಗ ಯಾವ ಏನೂ ಸಮಸ್ಯೆಗಳಾಗಲ್ಲ, ಅರ್ಥ ಆಯ್ತಾ? ಇನ್ನು ಈ ಮಳೆ ವಿಚಾರದ ಬಗ್ಗೆ ನಾವು ಮಾತಾಡೋದಾದರೆ, ಇವಾಗ ಹದಿಮೂರನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಶ್ವಿನಿ ಮಳೆ ಅಂತ ಅನ್ನುತ್ತೆ. ಬರಲಿ ನೋಡೋಣ ಸರಿಯಾಗಿ, ಈ ಡೇಟಿಂದ ಈ ಡೇಟಿಗೆ ಅಶ್ವಿನಿ ಮಳೆ. ಇನ್ನು ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಭರಣಿ ಮಳೆ ಅಂತ ಹೇಳುತ್ತೆ ವರ್ಷ ಭವಿಷ್ಯಗಳು. ಬರಲಿ ಭರಣಿ ಮಳೆ ನೋಡೋಣ. ಈ ಕಲಿಯುಗದಲ್ಲಿ ರಾಶಿ ನಕ್ಷತ್ರದ ಮೇಲೆ ಮಳೆ ಬರಲ್ಲ, ನಕ್ಷತ್ರ ವೈಸು ಮಳೆಗಳು ಬರಲ್ಲ, ರಾಶಿ ನಕ್ಷತ್ರದ ವೈಸು ಮಳೆ ಬರಲ್ಲ. ಇವಾಗೆಲ್ಲ ಸೈಕ್ಲೋನ್ ಮಳೆಗಳಿಗೆ ಆಧಾರವಾಗಿ ನಿಂತಿದ್ದಾವೆ ಕಲಿಯುಗ. ಯಾಕೆಂದರೆ ಅಷ್ಟು ವರಷ್ಟೆದ್ದೋಗ್ಬಿಟ್ಟಿದೆ ಜನಗಳಲ್ಲಿ ಕಪಟತನ, ಸುಳ್ಳು, ಮೋಸ, ವಂಚನೆ, ನಾನು ನಂದು ಅಹಂಕಾರ, ಗಂಡು ಹೆಂಡ್ತಿ ನಂಬಲ್ಲ, ಹೆಂಡ್ತಿನ ಗಂಡು ನಂಬಲ್ಲ, ಹಾಂ ತಂದೆ ತಾಯಿನ ಮಕ್ಕಳು ನಂಬಲ್ಲ, ಮಕ್ಕಳು ತಂದೆ ತಾಯಿ ನಂಬಲ್ಲ, ಹಾಂ ಇನ್ನು ಅಜ್ಜ ಅಜ್ಜಿನಂತೂ ನೋಡ್ಕೊಳೋದಿಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟ್, ಎಲ್ಲೋ ಒಂದು ಇಪ್ಪತ್ತು ಪರ್ಸೆಂಟ್ ಉಳ್ಕೊಂಡಿದೆ ಆಚಾರ ವಿಚಾರ ಸಂಸ್ಕಾರ. ನಾವು ನಮ್ಮದು ಆರ್ಥಡಾಕ್ಸ್ ಫ್ಯಾಮಿಲಿಗಳು ಅನ್ನೋದು ಭಾವಣಿಕೆ ಅನ್ನೋದು ಬರೀ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಉಳಿದಿರೋದು. ಇನ್ನು ಉಳಿದಿದ್ದೆಲ್ಲ ಮೋಸ. ಯಾವಾಗ ನಾವು ಶ್ರೀಮಂತರಾಗ್ಬಿಡೋಣ? ಒಟ್ಟು ಹೊಟ್ಟೆ ಕಿಚ್ಚು. ಅವರು ಮನೆ ಕಟ್ಟಿಬಿಟ್ರು, ಅವರು ಸೈಟ್ ತಗೊಂಡ್ರು, ಅವರು ಕಾರ್ ತಗೊಂಡ್ರು, ಅವರು ಬಂಗಾರ ಮಾಡಿದರು, ಅವರು ಹತ್ತು ಕೋಟಿಗೆ ಬಾಳ್ತಾರೆ, ಅವ್ರು ಹಂಗೆ ಹಂಗೆ ಬದುಕಿದ್ರು, ನಾವು ಯಾವಾಗ ಹಿಂಗಾಗೋದು? ಹೊಟ್ಟೆಗಿಚ್ಚು, ಹೊಟ್ಟೆಗಿಚ್ಚಿನಲ್ಲಿ ಬದುಕ್ತಿದ್ದಾರೆ. ಹೀಗಾಗಿ ತುಂಬ ಕಷ್ಟ. ಹಿಂಗೆಲ್ಲ ಇದ್ದು ಬರೀ ಪೂಜೆ ಪುನಸ್ಕಾರ ದೇವಸ್ಥಾನ ದಿಂಡ್ರು ಅಂತ ಹೋದರೆ ವರ್ಕ್ ಆಗಲ್ಲ. ಆತ್ಮ ಶುದ್ಧವಾಗಿ ಇಟ್ಕೊಂಡಾಗ ಮಾತ್ರ ವರ್ಕ್ ಆಗ್ತವೆ, ಅರ್ಥ ಆಯ್ತಾ? ಇನ್ನು ಈ ಗ್ರಹಣಗಳ ವಿಚಾರದಲ್ಲಿ ಹೇಳಿದಾಗ ಸೂರ್ಯಗ್ರಹಣಗಳು, ಚಂದ್ರಗ್ರಹಣ ಅವು ಪಾಡಿಗೆ ಅವು ಬರ್ತವೆ. ಸೋಲಾರ್ ಸಿಸ್ಟಮಲ್ಲಿ ನ್ಯಾಚುರಲಾಗಿ ಆಗ ಅಂಥ ಪ್ರಕ್ರಿಯೆಗಳವು.
ಈ ಚ ಸೂರ್ಯಗ್ರಹಣ ಆಗಿ ಮೂರು ತಿಂಗಳ ಒಳಗಡೆ ಹಿಂಗಾಗ್ಬಿಡುತ್ತೆ, ಚಂದ್ರಗ್ರಹಣ ಆಗಿ ಮೂರು ತಿಂಗಳ ಒಳಗಡೆ ಹಿಂಗಾಗ್ಬಿಡುತ್ತೆ. ಅವು ನ್ಯಾಚುರಲ್ಲಾಗೆ ಪ್ರಕ್ರಿಯೆಗಳು ಆಗ ಅಂಥವು. ಈ ಕಲಿಯುಗದಲ್ಲಿ ದಿನ ಭವಿಷ್ಯಗಳು, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ಯುಗಾದಿ ಭವಿಷ್ಯ, ಏನಪ್ಪ, ಆಮೇಲೆ ಹೊಸ ವರ್ಷದ ಭವಿಷ್ಯಗಳು ಇವೆಲ್ಲ ವರ್ಕ್ ಆಗಲ್ಲ. ಪ್ರಕೃತಿ ಮೇಲೆ ಅಗ್ನಿ ಅವಘಡಗಳಾಗ್ತವೆ, ಭೂಕಂಪ, ಸುನಾಮಿಗಳು, ವಿಪರೀತ ಮಳೆ, ಜಲಗಂಡಾಂತರ ಅಂತ ಹೇಳ್ತಾರೆ. ಎಲ್ಲ ಆಗ್ತತೆ, ಯಾವ ಪ್ರದೇಶದಲ್ಲಾಗುತ್ತೆ ಅಂತ ನಾವು ನಿಖರವಾಗಿ ಹೇಳೋಕ್ಕಾಗುತ್ತಾ? ಇದೇ ಸ್ಟೇಟಲ್ಲೇ ಆಗ್ತವೆ, ಇಂಥ ಕಂಟ್ರಿಯಲ್ಲಿ ಆಗ್ತವೆ, ಹಿಂಗೇ ಜಲಗಂಡಾಂತರ ಬಂದೋಗುತ್ತೆ, ಇಷ್ಟು ಲಕ್ಷ ಜನ ಸಾಯ್ತಾರೆ, ಭೂಕಂಪ ಆಗಿ ಇಷ್ಟು ಮನೆಗಳು ನೆಲಸಮ ಆಗ್ತವೆ ಅಂತ ಹೇಳೋಕ್ಕಾಗ್ತತಾ? ಇವೆಲ್ಲ ನಂಬಕ್ಕಾಗುತ್ತಾ? ಕಲಿಯುಗದಲ್ಲಿ ಇನ್ನೂ ಕಷ್ಟ ಆಗುತ್ತೆ, ಇನ್ನೂ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಹೇಳ್ತಾ ಇದ್ದೀನಲ್ಲ. ಈ ಯಾಕೆಂದರೆ ಪಾಪ್ಯುಲೇಷನ್ನು ನಮ್ಮದು ಇಂಡಿಯಾ ದೇಶದ್ದು ನೂರ ಮೂವತ್ತು ಕೋಟಿ, ನೂರ ನಲವತ್ತು ಕೋಟಿ ಐತೆ. ಕರ್ನಾಟಕನೇ ಎಂಟು ಕೋಟಿ ಐತೆ, ಏಳರಿಂದ ಎಂಟು ಕೋಟಿ ಜನಸಂಖ್ಯೆ. ಪಾಪ್ಯುಲೇಷನ್ನು ಹಿಂಗೆಲ್ಲ ಆಗಿ ಟೆಕ್ನಾಲಜಿಗಳು ಎಲ್ಲ ಈಗ ಹೊಲ ಗದ್ದೆಗಳೆಲ್ಲ ಅದನ್ನೆಲ್ಲ ಜಮೀನು ಮಾಡಿ ಲೇಔಟ್ ಮಾಡಿ ಮನೆಗಳ ಮೇಲೆ ಮನೆಗಳು, ಕಾಡು ಎಲ್ಲ ಕಡಿದು ನಾಶ ಮಾಡ್ತಿದ್ದಾರೆ. ಎಲ್ಲಿಂದ ಮಳೆ ಬರುತ್ತೆ? ನಾವು ಭವಿಷ್ಯಗಳು ಹೇಳ್ಕೊಂಡು ಕೂತ್ಕೊಂಡ್ರೆ ಅವೆಲ್ಲ ವರ್ಕ್ ಆಗಲ್ಲ ಕಲಿಯುಗದಲ್ಲಿ. ಹಂಗಾಗ್ಬಿಡುತ್ತೆ. ಫಿಲಮ್ ಲ್ಯಾಂಡಲ್ಲಿ, ಮಾಧ್ಯಮ ಲೋಕದಲ್ಲಿ ಕಲಾವಿದರು ಸಾಯ್ತಾರೆ, ಹಿರಿಯ ಕಲಾವಿದರು ಸಾಯ್ತಾರೆ, ವಯಸ್ಸಾಗಿರ್ತತೆ, ಸಹಜವಾಗಿ ಹೋಗ್ತಾರೆ. ಸಾವು ಹೀಗೇ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಇನ್ನು ಧರ್ಮಗುರುಗಳಿಗೆ ಕಂಟಕ ಇದೆ, ಅವರು ಹಿಂಗೆ ಆಗ್ಬಿಡ್ತಾರೆ ಹಂಗೆ ಆಗ್ಬಿಡ್ತಾರೆ ಅಂತ ಎಷ್ಟೋ ನಾವು ನೋಡ್ತಾ ಇರ್ತೀವಿ. ಇವೆಲ್ಲ ಸರ್ವೇ ಸಾಮಾನ್ಯಗಳು. ಮಳೆ ವಿಚಾರದಲ್ಲಿ ಭೂಕಂಪ, ಸುನಾಮಿ, ಮತ್ತು ರಾಜಕೀಯದಲ್ಲಿ ರಣರಂಗ ಆಗ್ಬಿಡುತ್ತೆ, ಈ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ, ಇವರೇ ಪ್ರಧಾನಮಂತ್ರಿ ಆಗ್ತಾರೆ, ಇವರೇ ಮುಖ್ಯಮಂತ್ರಿ ಆಗ್ತಾರೆ. ಇವೆಲ್ಲ ಇವೆಲ್ಲ ನೂರಕ್ಕೊಂದು ಹತ್ತು ಪರ್ಸೆಂಟ್ ಅಷ್ಟೇ ನಂಬೋದು, ಇನ್ನು ತೊಂಬತ್ತು ಪರ್ಸೆಂಟ್ ಎಲ್ಲ ಸುಳ್ಳೇ ಇರುತ್ತೆ. ಈ ದಿನ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷದ ಭವಿಷ್ಯ ಅವೆಲ್ಲ ನಡೀತಿದ್ವು, ಇಲ್ಲ ಅಂತ ಹೇಳ್ತಿಲ್ಲ, ಇಲ್ಲ ಅಂತ ಹೇಳ್ತಿಲ್ಲ, ವರ್ಕ್ ಆಗ್ತಿದ್ವು. ಯಾವಾಗ? ಈ ಒಂದು ನೂರು ವರ್ಷದ ಹಿಂದ್ಗಡೆ, ನೂರು ವರ್ಷದ ಹಿಂದ್ಗಡೆ ನಾವು ಹೋದಾಗ ಇವೆಲ್ಲ ವರ್ಕ್ ಆಗ್ತಿದ್ವು. ಒಂದು ನೂರು ನೂರೈವತ್ತು ವರ್ಷದ್ದು ಹಿಂದಿನ ಮಾತುಗಳು ನಾವು ಹೇಳಿದಾಗ ವರ್ಕ್ ಆಗ್ತಿದ್ವು. ಇವಾಗ ತಾಪಮಾನ ಹಂಗಿಲ್ಲ, ಪ್ರಕೃತಿ ಎಲ್ಲ ಕಡಿದು ನಾಶ ಮಾಡಿಬಿಟ್ಟಿದ್ದಾರೆ. ಹೇಳಿ ಸರಿ, ನಾವು ಹೇಳ್ದಂಗೆ ಮಳೆಗಳು ಬರಲ್ಲ, ಹೇಳ್ದಂಗೆ ಸರಿಯಾಗಿ ನುಡಿದಿದ್ದು ಭವಿಷ್ಯ ಯಾಕೆ ಸತ್ಯ ಆಗಲ್ಲ ಅಂತಂದರೆ ಮನುಷ್ಯನಲ್ಲಿ ಸುಳ್ಳು, ಕಪಟತನ, ಮೋಸ. ಮೊದಲು ಎಜುಕೇಷನ್ ಅನ್ನೋದು ತುಂಬ ಕಡಿಮೆ ಇತ್ತು, ಓದ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಎಜುಕೇಟೆಡ್ಸ್ಗಳಾಗಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಒಬ್ಬ ಇಂಜಿನಿಯರ್ ಇದ್ದಾನೆ, ಡಾಕ್ಟರ್ಸ್ಗಳಿದ್ದಾರೆ, I A S I P ಎಸ್ಗಳಿದ್ದಾರೆ, educateds ಆಗಿದ್ದಾರೆ. ಇವಾಗ ಇವನ್ನೆಲ್ಲ ನಾವು ದಿನ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಹೇಳಿದರೆ ಯಾರೂ ನಂಬಲ್ಲ, ಇಂಥವೆಲ್ಲ ವರ್ಕ್ ಆಗಲ್ಲ ಅಂತ ಒಪ್ಕೊಂತಾರೆ ಜನಗಳು. ಅಷ್ಟು ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಇವೆಲ್ಲ ಏನು ಜ್ಯೋತಿಷ್ಯ ಅಂತಂದರೆ ಒಂದು ಡೈರೆಕ್ಷನ್ಸ್ ಅಷ್ಟೇ. ಹಿಂಗೆ ಹೋಗಬೇಕು, ಹಿಂಗೆ ಒಳ್ಳೆಯದು, ಹಿಂಗೆ ಕೆಟ್ಟದು. ಅದನ್ನು ಇಂಡಿವಿಜುವಲ್ ಜಾತಕಗಳು ಅಂದರೆ ಅವ್ರವ್ರದ್ದು ಜಾತಕಗಳು ಪರಿಶೀಲನೆ ಮಾಡಿಸ್ಕೊಂಡಾಗ ಮಾತ್ರ ಹಿಂಗಾಗುತ್ತೆ, ಈ ಥರ ಮಾಡಿ ಅಂತ ಹೇಳ್ಬೋದು. ಅಷ್ಟು ಬಿಟ್ಟರೆ ಹೀಗೆ ಆಗ್ಬಿಡುತ್ತೆ, ಹಿಂಗೇ ಆಗುತ್ತೆ ಅನ್ನೋದು ಇವೆಲ್ಲ ನಿಖರವಾಗಿ ಯಾರಿಗೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಅರ್ಥ ಆಯ್ತಾ? ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗಡೆ ಇಂಥ ಪೊಲಿಟಿಷಿಯನ್ನೇ ಸಾಯ್ತಾನೆ, ಇಂಥ ಧರ್ಮಗುರುನೇ ಸಾಯ್ತಾನೆ, ಇಂಥ ಕಲಾವಿದರಿಗೆ ಈ ಥರ ಬರುತ್ತೆ ಅಂತ ಹೇಳಿ ಯಾರಾದರೂ ಭವಿಷ್ಯ ನೋಡೋಣ. ಇಂಥ ಪರ್ಟಿಕ್ಯುಲರಾಗಿ ಒಂದು ಎಕ್ಸಾಂಪಲ್ ತೊಗೊಂಡು ವ್ಯಕ್ತಿ ಬಗ್ಗೆ ಹೇಳಿ ನೋಡೋಣ ಅಲ್ವಾ? ಅವನ್ನೆಲ್ಲ ಹೇಳಲಿಕ್ಕಾಗಲ್ಲ. ಈಗ ನಾವು ಈ ಭವಿಷ್ಯ, ಈ ದಿನ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಎಷ್ಟು ನೋಡಬೇಕಾ ಅಷ್ಟು ಮಾತ್ರ ತಗೊಂಡಾಗ ಮಾತ್ರ ಅದಕ್ಕೆ ಫಲ ಸಿಗುತ್ತೆ. ಇಂಡಿವಿಜುವಲ್ ಜಾತಕ, ಇಂಡಿವಿಜುವಲ್ ಜಾತಕಗಳು ಮಾತ್ರ ಇಲ್ಲಿ ನಿಮ್ಮ ಜಾತಕಗಳು ನೋಡಿದಾಗ ಮಾತ್ರ ಗೊತ್ತಾಗ್ತಾ ಹೋಗುತ್ತೆ. ಜಾತಕಗಳು ಎಲ್ಲ ಸರಿ ಇದ್ದು, ಎಲ್ಲ ಗ್ರಹ ಬಲಗಳು ಚೆನ್ನಾಗಿದ್ದು, ದಶಾಭುಕ್ತಿಗಳು ಎಲ್ಲ ಚೆನ್ನಾಗಿದ್ದು, ಅರ್ಥ ಆಯ್ತಾ? ಇವಾಗ ನಮಗೆ ಹಣಪ್ರಾಪ್ತಿ, ಧನಪ್ರಾಪ್ತಿ ಅವನ್ನೆಲ್ಲ ಬರಬೇಕಂದ್ರೆ ಆ ಒಂದು ಕಾಂಬಿನೇಷನ್ಗಳೆಲ್ಲ ಬರಬೇಕು ಜಾತಕಗಳಲ್ಲಿ. ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಹ್ಞೂ ಈ ರೀತಿ ಎಲ್ಲ ಇರುತ್ತೆ. ಎಲ್ಲ ಇದ್ದು ಜಾತಕನೂ ತೋರಿಸ್ಕೊಂಡ್ವಿ, ಜಾತಕನೂ ಚೆನ್ನಾಗಿದೆ, ನಮ್ಗೆ ಯಾಕೆ ಹಿಂಗಾಗ್ತಿದೆ, ಮದುವೆ ಆಗ್ತಿಲ್ಲ, ಉದ್ಯೋಗ ಸಿಗ್ತಿಲ್ಲ, ಹಣಕಾಸಿನ ಸಮಸ್ಯೆ ಯಾಕೆ ಬಂದು, ಗಂಡ ಹೆಂಡತಿ ಸಮಸ್ಯೆಗಳೆಲ್ಲ ಯಾಕೆ ಬರ್ತಿದೆ ಅಂತಂದರೆ ಅದು ನೀವು ಮಾಡ್ಕೊಂಡಿರೋ ಸ್ವಯಂಕೃತ ಅಪರಾಧಗಳು. ಅರ್ಥ ಆಯ್ತಾ? ಆಸೆ, ದುರಾಸೆ, ನಾನು ನಂದು ಅನ್ನೋದು ಭಾಳ ಮನುಷ್ಯನಲ್ಲಿ ಬೆಳೆದಾಗ ಈ ಸಮಸ್ಯೆಗಳೆಲ್ಲ ಬರ್ತಾ ಹೋಗುತ್ತೆ. ನಮಸ್ಕಾರ.